ಏನು ಮಾಡ್ತಾವು?
ಅದರ
ಅದೃಢ ಜ್ಞಾನ ಮಾಡಿಕೊಡ್ತಾವ ಅಂತ ದೃಢ ಆಗ್ಬಿಡಂಗಿಲ್ಲ. ಅದೃಢ ಅಪರೋಕ್ಷ ಬ್ರಹ್ಮ ಜ್ಞಾನ ಕಾರಣ ಇವು. ಅದೃಢ ಅಪರೋಕ್ಷ ಬ್ರಹ್ಮ ಜ್ಞಾನದ ಅವಧಿ ಏನು ಹೇಳುವ ನೀರೇ?
ಬ್ರಹ್ಮನಿಷ್ಠ ಗುರುಮುಖದಿಂದ ವೇದಾಂತ ಶಾಸ್ತ್ರ.
ಏ ಎಲ್ಲಿ ತರ್ತಿ ಬಿಡ ಬ್ರಹ್ಮನಿಷ್ಠ ಏನು ಹೇಳ ಹೇಳ್ಕೊ. ಹ್ಞೂ ಗೊತ್ತಿಲ್ಲ.
ಸಂಶಯ ನಿಶ್ಚಯ ಆದ ಬಳಿಕ ಸಂಶಯ ನಿಶ್ಚಯ.
ಆ
ಸಚ್ಚಿದ ಬ್ರಹ್ಮವು ಸಚ್ಚಿದಾನಂದ.
ಹ್ಞೂ.
ಬ್ರಹ್ಮದ ಸಚ್ಚಿದಾನಂದ ವಿಶೇಷಗಳ ಅಪರೋಕ್ಷ ಆದಾಗ್ಯೂ
ಆನಂದ.
ಹ್ಞೂ. ಆದರೂ.
ಬ್ರಹ್ಮದ ವಿಶೇಷಗಳು ಯಾವ?
ಸತ್ತು ಚಿತ್ತು ಆನಂದ ನಿತ್ಯ ಪೂರ್ಣ ವಿಶೇಷಗಳು.
ಹ್ಞೂ.
ಅಪರೋಕ್ಷ ಆಗ್ಯಾವ, ಆದರೂ ಅದೃಢ ಆಗಿಲ್ಲ. ಯಾಕೆ? ಅಸಂಭಾವನೆ ಪ್ರತಿಭಾವನೆ ಕುಡ್ಕೊಂಡ ಒಳಗೆ ದೃಷ್ಟಾಂತ ಏನು ಕೊಟ್ಟಿನಿ ಅದಕ್ಕೆ? ಬಾಳಪ್ಪ ಏನು ದೃಷ್ಟಾಂತ ಕೊಟ್ಟಿನೋ? ಹೋಳ್ಗೆ ಉಂಡಾನ, ಹುಗ್ಗಿ ಉಂಡಾನ, ಮ್ಯಾಲ ಅನ್ನ ಉಂಡಾನ, ಮಜ್ಜಿಗೆ ಕುಡಿಬೇಕಂದ್ರೆ ಎರಡು ನೊಣ ಬಿದ್ದಾವ್ರಿ ಒಳಗೆ.
ಹ್ಞೂ.
ಮತ್ತು ನೊಣ ಹೆಂಗೆ ಮಾಡ್ತಾವು?
ತೆಗೆದು ಹಾಕ್ತಾವಲ್ಲ.
ಹೊರಗೆ ಕರ್ಕೊಂಡು ಬರ್ತಾವ ಹೊರಗೆ.
ತಾವು ಹೊಂಟ ಬರಂಗಿಲ್ಲ. ಹಂಗೆ ಅದೃಢ ಅಪರೋಕ್ಷ ಒಂದು ಸಂಶಯ, ಒಂದು ವಿಪರೀತ ಭಾವನಾ ದೃಢ ಆಗ್ಬಿಡುವಲ್ಲ ಅವು.
ಹ್ಞೂ.
ಮತ್ತೇನು ಮಾಡ್ತಾವು? ಅದೃಢ ವಿಶೇಷಗಳ ಅಪರೋಕ್ಷ ಆಗ್ಯಾವು, ಹಗ್ಗದ ವಿಶೇಷಗಳ ಅಪರೋಕ್ಷ ಆಗ್ಯಾವು. ಹಗ್ಗದ ವಿಶೇಷಗಳು ಯಾವ? ಗುಂಜ ಮುಪ್ಪುರಿ ಅಪರೋಕ್ಷ ಆಗ್ಯಾವ.
ಗುಂಜ ಮುಪ್ಪುರಿ.
ಆದ್ರೂ ಸಂಶಯ ಉಳಿದತ್ಲ, ಹಾವು ಅಥವಾ ಹಗ್ಗು.
ಹ್ಞೂ.
ಒಳಗೆ ಸಂಶಯ ಇತ್ತಲ್ಲ, ಮತ್ತು ದೃಢ ಹೆಂಗೆ ಮಾಡ್ಬಿಡ್ತದೆ ಅದು? ಹೌದಿಲ್ಲ? ಹಂಗೆ ಬ್ರಹ್ಮದ ವಿಶೇಷಗಳು ಯಾವ? ಹಗ್ಗದ ವಿಶೇಷಗಳು ಗುಂಜ ಮುಪ್ಪುರಿ ಅದು ಅವತ್ರ ಅಜ್ಞಾನ ಐತಿ, ಅಲ್ಲಿ ಹಾವು ತೋರೈತಿ.
ಸತ್.
ಹಗ್ಗದ ವಿಶೇಷಗಳ ಜ್ಞಾನ ಅಂದ್ರೆ ಹಾವು ತೋರಂಗಿಲ್ಲ.
ಹ್ಮ್.
ಬ್ರಹ್ಮದ ವಿಶೇಷಗಳ ಜ್ಞಾನ ಅಂದ್ರೆ ಜಗತ್ತು ತೋರಂಗಿಲ್ಲ.
ಹ್ಞೂ, ಸತ್ತು ಚಿತ್ತು.
ಅಜ್ಞಾನ ಹೋಗ್ಬಿಡ್ಲಿಕ್ಕೆ ಮತ್ತೆ ತೋರುತ್ತೆ. ಅಜ್ಞಾನ ಕಾರ್ಯನ ಐತಿ ಅದು. ಏನು ಸತ್ಯತ್ವ ಬುದ್ಧಿಯನ್ನು ತೋರಂಗಿಲ್ಲ, ಮಿಥ್ಯಾ ಬುದ್ಧಿಯನ್ನು ತೋರ್ತೈತಿ. ಆದ್ರೂ ವಿಶೇಷಗಳ ಅಪರೋಕ್ಷ ಆದಾಗ ಇವೆರಡು ಸಂಶಯಗಳು ಇದ್ದೂಪ ಅಂತಂದ್ರೆ ಏನಾಗ್ತೈತಿ? ಅದೃಢ ಅಪರೋಕ್ಷ ಬ್ರಹ್ಮ ಜ್ಞಾನ ಆಗ್ತೈತಿ. ದೃಢ ಮಾಡಿಬಿಡಂಗಿಲ್ಲ. ಆದರೂ ಫಾಯ್ದೆ ಐತಿ, ತಿಳಿದ್ರೂ ಫಾಯ್ದೆ ಐತಿ, ತಿಳಿದಿದ್ರು ಇಲ್ಲಿ ಬಂದು ಕೂತ್ರೆ ಲಾಭ ಐತೆ ಹೊರತಾಗಿ ಸುಮ್ಮನೆ ನರಕಲೋಕ ಆ ಲೋಕ ಆಗ್ತದೆ ಮತ್ತು ಉತ್ತಮ ಲೋಕ ಪ್ರಾಪ್ತಿ ಆಗ್ತಾವ.
ನಾವು ಹೆಚ್ಚು.
ಒಂದೇ ಮಾತು. ಜ್ಞಾನಿ ಕುಲದಲ್ಲಿ ಜನ್ಮ ಆಗ್ತೈತಿ. ನಿಷ್ಕಾಮ ಇದ್ರೆ, ಸಕಾಮ ಇದ್ರೆ ಉತ್ತಮ ಲೋಕಗಳು ಪ್ರಾಪ್ತಿ ಆಗ್ತಾವ. ನಿಷ್ಕಾಮ ಆಗಿದ್ರೆ
ಜ್ಞಾನಿಗಳು ಜನ್ಮ.
ಜ್ಞಾನಿ ಪುರುಷರ ಹೊಟ್ಟೆ ಹುಡ್ತಾನೆ. ಮತ್ತೆ ಎರಡರ ಲಾಭ ಅದಾವಲ್ಲ. ದೃಢ ಜ್ಞಾನ ಆದ್ರೆ ಏನಾಗ್ತೈತಿ? ಮೋಕ್ಷ ಆಗ್ತೈತಿ. ಅದೃಢ ಆದ್ರೆ ಉತ್ತಮ ಲೋಕ ಪ್ರಾಪ್ತಿ ಆಗ್ತಾವ. ಲಾಭ ಐತಿಲ್ಲ. ಅದೃಢ ಆದ್ರೆ ಲಾಭ ಐತಿ, ದೃಢ ಆದ್ರೆ ಲಾಭ. ಇಂದ ಮುಂದೆ ಬರೋಣ.
ಹಾಂ.
ಎಲ್ಲಿ ಬಂತು?
ಇಪ್ಪತ್ನಾಲ್ಕು ದಾಟೈತೆ ಅನ್ನತ್ತೆ, ಇಪ್ಪತ್ನಾಲ್ಕನೇ ಪುಟಾನ.
ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಅಂದ್ರೆ ಏನು?
ಹ್ಞೂ.
ಇಪ್ಪತ್ನಾಲ್ಕಕ್ಕೆ ಬಂದಿವನ
ಹ್ಞೂ.
ಹ್ಮ್.
ಟಿಪ್ಪಣಿ ಮುಗ್ದಾವ ನೀವು.
ಇಲ್ಲ.
ಈಗ ಹೋಗಿ ಇಲ್ಲ.
ಅದೃಢ ಬ್ರಹ್ಮಜ್ಞಾನದ ಅವಧಿ ಅಸಂಭಾವನ ಮತ್ತು ವಿಪರೀತ ಭಾವನ ಸಹಿತವಾಗಿ ಯಾವ ಜ್ಞಾನ ಐತೆ ಅದಕ್ಕೆ ಅದೃಢ ಅಪರೋಕ್ಷ ಬ್ರಹ್ಮಜ್ಞಾನದ ಅವಧಿ ಮುಗಿತ್ಲೆ.
ಹ್ಮ್.
ಜೀವ ಬ್ರಹ್ಮ ಸತ್ಯ.
ಇನ್ನ ದೃಢ.
ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಅಂದ್ರೆ ಏನು?
ಹ್ಞೂ.
ಈಗ ಪರೋಕ್ಷ ಜ್ಞಾನಕ್ಕೆ ನಾಲ್ಕು ಹೇಳಿದ್ರು, ಅದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಹೇಳಿದ್ರು, ಸ್ವರೂಪ ಹೇಳಿದ್ರು, ಹೇತು ಹೇಳಿದ್ರು, ಫಲ ಹೇಳಿದ್ರು, ಅವಧಿ ಹೇಳಿದ್ರು. ಯಾವ ಪರೋಕ್ಷ ಜ್ಞಾನ. ಇನ್ನು ಅದೃಢ ಅಪರೋಕ್ಷ ಬ್ರಹ್ಮಜ್ಞಾನಕ್ಕೂ ನಾಲ್ಕು ಹೇಳಿದ್ರು, ದೃಢ ಅಪರೋಕ್ಷ ಬ್ರಹ್ಮಜ್ಞಾನಕ್ಕೂ ನಾಲ್ಕು ಹೇಳ್ತಾರೆ. ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಅಂದ್ರೆ ಏನು? ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಸ್ವರೂಪ ನೋಡಿ, ಇಪ್ಪತ್ನಾಲ್ಕನೇ ಪುಟ. ಅಸಂಭಾವನೆ ವಿಪರೀತ ಭಾವನೆ ರಹಿತವಾಗಿ ಬ್ರಹ್ಮ ಮತ್ತು ಆತ್ಮರ ಏಕತ್ವ ನಿಶ್ಚಯಕ್ಕೆ ದೃಢ ಅಪರೋಕ್ಷ ಬ್ರಹ್ಮಜ್ಞಾನವೆನ್ನುತ್ತಾರೆ. ಅಸಂಭಾವನಾ ಇಲ್ಲ, ವಿಪರೀತ ಭಾವನಾನೂ ಇಲ್ಲ. ಏನು ಮಾಡ್ಯಾರಪ್ಪ ಇವ ಅಸಂಭಾವನೆ ವಿಪರೀತ ಭಾವನೆ ತಗೊಳಕ?
ರಹಿತ.
ಈಶ್ವರ ಏನು ಮಾಡಿ ಕಳ್ಕೊಂಡು ಹೋಗ್ತಾನ? ಅಸಂಭಾವನೆ ವಿಪರೀತ ಭಾವನೆ ಏನು ಮಾಡಿ ಕಳ್ಕೊಂಡಾನ?
ಶ್ರವಣ ಮನನ ನಿಧಿಧ್ಯಾಸ.
ಶ್ರವಣ ಮನನ ಅಂತ ಹಿಂದೆ ಹೇಳ್ಯಾರಲ್ರಿ ಹ್ಞೂ, ಶ್ರವಣ ಮನನ.
ಮತ್ತೆ ಹೇಳಂಗೆ ಶ್ರವಣ ಮಾಡ್ಯಾನ, ಪ್ರಮಾಣದ ದೋಷ ಕಳ್ಕೊಂಡಾನ.
ಹಾಂ.
ಮನನ ಮಾಡ್ಯಾನ.
ಮನನ ಮಾಡೋದು ವಿಪರೀತ
ಮುಂದೆ ಮನನ ಮಾಡ್ಯಾನ.
ಪ್ರಮೇಯಗತೆ ಪ್ರಮೇಯಗತೆ ಸಂಶಯ.
ಭಾವನ. ಪ್ರಮೇಯಗತ ಸಂಶಯ ರೀ.
ವಿಪರೀತ ಭಾವನೆ ಇದು ನಿಧಿಧ್ಯಾಸ.
ಹ್ಞೂ, ವಿಪರೀತ ಭಾವನ.
ನೀ ಸುಮ್ಮನೆ ಕೊಂಡು.
ನಿಧಿಧ್ಯಾಸನ ರೀ.
ಈಗ ಶ್ರವಣ ಮಾಡ ಯಾವ್ದು ಹೊತ್ತು? ಪ್ರಮಾಣ ದೋಷ ಹೋತ.
ಹ್ಞೂ, ಶ್ರವಣ.
ಪ್ರಮೇಯದ ದೋಷಕ್ಕೆ ಏನು ಮಾಡಿದ?
ಮನನ ಮಾಡಿದ್ವಿ ಪ್ರಮೇಯಗತ.
ಹಾ, ಮನನ ಮಾಡ್ಯಾನ.
ಹ್ಞೂ ಹ್ಞೂ, ಮನನ ರೀ.
ಅಲ್ಲಿ ನಿತ್ಯಾಸಕ್ಕೆ ಹೋಗಂಗಿಲ್ಲ. ಅಲ್ಲಿ ಮನನ ಮಾಡಿದ, ಭೇದ ಬಾಧಕ ಅಭೇದ ಸಾಧಕ ಅದ್ವೈತ ಬ್ರಹ್ಮ ಚಿಂತನೆ ಮಾಡಿದ.
ಹ್ಞೂ ಹ್ಞೂ, ಅದೇ. ಹ್ಞೂ ಹ್ಞೂ
ಚಿಂತನೆ ಮಾಡಿದಾಗ ಏನಾಯ್ತು?
ಹ್ಞೂ, ಮನನ ಆತ್, ಶ್ರವಣ ಆತ್ರಿ, ಮನನ ಆತ್ರಿ.
ಹಾ, ಮನದಿಂದ ಏನಾಗ್ತದ?
ಭೇದ.
ಪ್ರಮೇಯ ದೋಷ ಹೋತ್, ಮತ್ತೇನಾಗ್ತದೆ?
ಹಾಂ, ಪ್ರಮೇಯಗತ ದೋಷ.
ಜೀವ ಪರಮಾತ್ಮ ಸತ್ಯ ಏನು ಅಸತ್ಯ ಇತ್ತಿದ್ದ ಹೋಗ್ಬಿಡ್ತೀಗ.
ಹ್ಞೂ
ಇಬ್ಬರದು ಅಭೇದನ ಸತ್ಯ ಐತಿ, ಭೇದ ತಪ್ಪು ತಿಳ್ಕೊಂಡಿನ.
ಹ್ಞೂ,
ನಾನೇ ಪರಮಾತ್ಮನ ನಿಶ್ಚಯ ಆಗ್ತಿಲ್ಲ,
ಹೌದು.
ಪರಬ್ರಹ್ಮವೇ ನಾನು ನಿಶ್ಚಯ ಆತ್ಲ.
ಹ್ಞೂ
ಬ್ರಹ್ಮಾಂಡದ ಹೊರಗೂ ನಾನದನ, ಬ್ರಹ್ಮಾಂಡದ ಹೊರಗೂ ನಾನದನ, ಎಲ್ಲ ಕಡೆ ನಾನದನ, ನನ್ನ ಸ್ವರೂಪ ಐತಿ.
ಹ್ಞೂ.
ಇದೆಲ್ಲ ಕಾಣ್ತಕ್ಕಂಥದ್ದು ನನ್ನ ಸ್ವರೂಪ ಐತಿ, ನನ್ನ ಈಶ್ವರ ರೂಪ. ಹೆಂಗೆ ಅರ್ಜುನ ಈಶ್ವರೂಪ ತೋರಿಸಿದ್ರು ಕೃಷ್ಣ, ಹಂಗೆ ಗುರು ತೋರಿಸ್ತಾನೆ ಇದೆಲ್ಲ ನನ್ನ ಈಶ್ವರ ರೂಪ ಐತಿ. ನೀನು ನನಗಾದ್ರೆ ನಿಂದು ನಿನ್ನ ರೂಪ ಐತಿ ಇದು. ಮತ್ತೆ ನೋಡಲ್ಲ, ಅಂತೂ ಇವು ಮೂರು ಬೇಕನ್ನಾಗತ್ಲ. ಶ್ರವಣ ಇಲ್ಲ, ಜ್ಞಾನ, ಆ ಬ್ರಹ್ಮಜ್ಞಾನ ಆಗಂಗಿಲ್ಲ. ಯಾಕೆ ದೋಷ ಐತ್ಲೆ, ದೋಷಗಳು ತಕ್ಕೋಬೇಕಲ್ಲ ಅದನ್ನ. ಜುಲಾಪುರಲ್ಲಿ ಆಪರೇಷನ್ ಹೆಂಗೆ ಮಾಡ್ತಾನ ಬಳಪ್ಪ? ಏನು ಹೇಳತ್ತೀನಿ?
ಸರ್ವನು.
ಜುಲಾಬ್ ಕೊಟ್ಟ ಮೇಲೆ ಆಪರೇಷನ್ ಮಾಡ್ತಾನಲ್ಲೋ, ಮತ್ತು ದೋಷ ಇಟ್ಕೊಂಡು ಆಪರೇಷನ್ ಮಾಡ್ತಾನೋ? ಹಂಗೆ ದೋಷ ಐತಿ ಇಲ್ಲಿ. ಮತ್ತು ದೋಷ ಹೋಗ್ಬೇಕಾ ಶ್ರವಣ ಮಾಡ್ಬೇಕಾತ್ಲ. ಇದನ್ನ ಎಲ್ಲಿ ಬರ್ತಾರೆ ನಿಂತ್ಕೊಂಡ್ರೆ? ಶ್ರೀ ಗುರು ವಚನ ಉಪದೇಶವನ್ನು ಆಲಿಸಿದಾಗ ಆಲಿಸಿದಾಗಳ ಆಲಿಸಿದ ತಂದಾಗ ಇವು ಮೂರು ಮಾಡಿದಾಗಳ ಪಕ್ಕ ತಿಳ್ಕೊರೆ. ಮತ್ತೆ ಕೇಳಿದ ಕೂಡಲೇ ಆಗ್ತೈತಿ ಬರ್ದಿಲ್ಲ ಅವ್ರು. ಯಾಕ ಮೂರು ದೋಷ ಕೇಳಿದ ಕೂಡಲೇ ಹೆಂಗೆ ಆಗ್ತೈತಿ? ಕಳ್ಕೊಬೇಕಲ್ಲ ಅವ್ರು ಮೂರು. ಚೆನ್ನಾಗಿ ಶ್ರವಣ ಮಾಡ್ಬೇಕು, ಮನನ ಮಾಡ್ಬೇಕು, ನಿಧ್ಯಾಸನ ಮಾಡ್ಬೇಕು. ಮೂರು ದೋಷ ಆದಾಗ ಈಗ ದೃಢಕ್ಕೆ ಬಂದ. ಈಗ ಆ ಮೂರು ಇಟ್ಕೊಂಡು ಬಂದಾನು. ದೃಢ ಜ್ಞಾನಕ್ಕೆ ಬಂದೀವಿ ನಾವೀಗ. ಪರೋಕ್ಷ ಜ್ಞಾನ ಹೋತ, ಅದೃಢ ಪರೋಕ್ಷ ಬ್ರಹ್ಮಜ್ಞಾನ ಹೋತ. ಈಗ ಎಲ್ಲಿಗೆ ಬಂದೆವು? ದೃಢ ಅಪರೋಕ್ಷ ಬ್ರಹ್ಮಜ್ಞಾನಕ್ಕೆ ಬಂದೆವು. ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಬರ್ಬೇಕಾದ್ರೆ ಶ್ರವಣ ಮಾಡಿದೆವು, ಮನನ ಮಾಡಿದೆವು, ನಿಧ್ಯಾಸನ ಮಾಡಿದೆವು. ಮೂರರಿಂದ ಮೂರು ದೋಷಗಳು ಬಿಟ್ಟು. ಮನ ಮನೆ ಯಾವ ದೋಷ ಬಾಳಪ್ಪ? ಯಾವ ದೋಷ ಹೋತ ಗೊತ್ತಿಲ್ಲ.
ಪುಸ್ತಕ ನೋಡಂಗಿಲ್ಲ, ಓದಾಡ್ತಾರ
ಶ್ರವಣ ಮನನ ಯಾವ ದೋಷ ಅಂತ? ಪ್ರಮಾಣಗತ ದೋಷ.
ಪ್ರಮಾಣ.
ಮನ ಮನ ಯಾವ ದೋಷ ಅಂತ?
ಪ್ರಮೇಯ.
ಪ್ರಮೇಗತ ದೋಷ. ನಿಧ್ಯಾಸನ ಮಾಡೋದ್ರಿಂದ ಯಾವ ದೋಷ ಅಂತ?
ಪ್ರೀತಿ ಭಾವ.
ವಿಪರೀತ ನಿಶ್ಚಯ ಆಗಿತ್ತಲ್ಲ.
ಭಾವ.
ದೇಹದ ಪ್ರಪಂಚನೂ ಸತ್ಯ ಅಂದಿದ್ದ ಮತ್ತು ಜೀವ ಬ್ರಹ್ಮನ ಭೇದ ಸತ್ಯ ಅಂದಿದ್ದ.
ಹ್ಞೂ.
ಅವೆರಡು ಕಿತ್ಕೊಂಡು ಹೋದ್ವು. ಈಗ ದೇಹನೂ ಅನಿತ್ಯ, ಜೀವ ಬ್ರಹ್ಮನ ಭೇದನೂ ಮಿಥ್ಯ, ಆ ಪರಮಾತ್ಮವೇ ನಾನು ಅನ್ನುವಂಥ ದೃಢ ಜ್ಞಾನಕ್ಕಾಗಿ ಏನು ಮಾಡಬೇಕು? ನಿಧ್ಯಾಸನ ಮಾಡಬೇಕು. ಭೇದ ಬಾಧಕ ಅಲ್ಲ ಅಲ್ಲ.
ಅದೇ.
ನಿಧ್ಯಾಸನ ಲಕ್ಷಣ ಏನು?
ಅನಾತ್ಮಾಕಾರ ತಿರಸ್ಕಾರ.
ಅನಾತ್ಮ ಆಕಾರ ವೃತ್ತಿ ತಿರಸ್ಕಾರ, ಆತ್ಮ
ಆತ್ಮಕ ತಿರಸ್ಕಾರ.
ಆತ್ಮಾಕಾರ.
ಆಕಾರ ಪ್ರವರ್ತನ ಪ್ರವಾಹ ರೂಪದಿಂದ ಹರಿಬೇಕು ಮುಂದೆ.
ಹ್ಮ್ ನಿಧಿಧ್ಯಾಸ.
ಹಾಂ, ಈಗ ನಮ್ಮಲ್ಲಿ ವೃತ್ತಿಗಳು ಹೇಳ್ತಾವ ಅನಾತ್ಮಾಕಾರ. ಕಬ್ಬಚ್ಚಲು ಅದನ್ನು ಮಾಡಲು, ಇದನ್ನು ಮಾಡಲು, ಅಲ್ಲಿ ಹೋಗ್ಲು, ಇಲ್ಲಿ ಹೋಗ್ಲು, ಏನು ಮಾಡ್ಬೇಕಂತ ವೃತ್ತಿ ಹೇಳ್ತಾ ಒಳಗೆ ನೀರಾಕಲ್ವೇಣ ತೆರಿಗೆ ಹೇಳ್ತಾರಲ್ಲ, ಹಂಗೆ ವೃತ್ತಿಗಳು ಹೇಳ್ತಾವ. ಬಂದ ಅದು ಈಗ ಅನಾತ್ಮಾಕಾರ ವೃತ್ತಿಗಳು ಹೇಳು ಬಂದ ಅದು. ಮತ್ತೇನು ಆತ್ಮಾಕಾರ ಪ್ರವಾಹದಿಂದ ಪ್ರವರ್ತನ ಹರಿಲಕತ್ತೈತಿ. ಈಗ ಹೊಳಿ ತುಂಡಾಗಲ್ಲ ಹಂಗೆ ಹರಿತಿದ್ಲ. ಸಮುದ್ರಕ್ಕೆ ಈಗ ಏಕಾದ ಹೊಳೆಯ ತುಂಡೈತಿ ನೋಡು, ಏಕ ಹರಿತೈತಿ ಅದು. ಹಂಗೆ ಪ್ರವಾರೂಪ ಪರಿವರ್ತನ ಹರಿಲಕತ್ತೈತಿ ಈಗ. ಏನು ಆತ್ಮಾಕಾರ ವೃತ್ತಿ ಅನಾತ್ಮಾಕಾರ ವೃತ್ತಿ ಹೇಳುವಲ್ಲ ಒಳಗೆ ಆತ್ಮಾಕಾರ ಆಗಿಬಿಡ್ತಿ ಈಗ. ದೇಹ ಸುದ್ದಿನೇ ಇಲ್ಲ ಅವ. ಪ್ರಪಂಚ ಮಾಡ್ತಾನ, ಮಾಡಿದ್ರೆ ಆ ಕಡೆ ಜ್ಞಾನನೇ ಇಲ್ಲ. ನೋಡೋರ್ ಕಣ್ಣಾಗ ಎಲ್ಲ ಏನಪ್ಪ ಎಷ್ಟು ದುಡಿತಾನೋ, ಎಷ್ಟು ಮಾಡ್ತಾನೋ, ಆದ್ರೆ ಅವನ ವೃತ್ತಿ ಎಲ್ಲೈತಿ? ಬ್ರಹ್ಮದಲ್ಲಿ. ದೇಹ ಏನು ಕೆಲಸ ಮಾಡ್ತೈತೆ, ವೃತ್ತಿರೇ ಬ್ರಹ್ಮ ಆಕಾರ ಆಗೈತಿ ನೋಡು. ಯಾಕೆ ದೇಹ ರೂಢ ಮಾಡಿ ಮಾಡಿ ಅದು ಮಾಡ್ಕೊತ ಹೋಗ್ತೈತೆ.
ಹ್ಮ್.
ಅಲ್ಲೇನು ಮನುಷ್ಯನ ಆಟವಿಲ್ಲ, ಬುದ್ಧಿ ಆಟವಿಲ್ಲ, ಹೋಗಿ ನಿಂತೈತೆ ಅಲ್ಲಿ. ಅಂದಮೇಲೆ ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಸ್ವರೂಪ ಏನು ಅಂತ ಕೇಳಿದ್ರೆ, ಅಸಂಭಾವನ ಈ ಪ್ರೀತಭಾವನ ರಹಿತವಾಗಿ ಬ್ರಹ್ಮ ಮತ್ತು ಆತ್ಮರ ಏಕತ್ವ ನಿಶ್ಚಯಕ್ಕೆ ದೃಢ ಅಪರೋಕ್ಷ ಬ್ರಹ್ಮಜ್ಞಾನವೆನ್ನುತ್ತಾರೆ. ಇಲ್ಲಿ ಅಂದ್ರೆ ಮೂರು ಆದ ಈಗ ಶ್ರವಣಾತ್, ಮನನಾಥ್, ನಿಧ್ಯಾಸನಾಥ, ಮೂರು ದೋಷಗಳು ಹೋಗ್ಬಿಟ್ಟು ಇನ್ನೇನು ಮತ್ತೆ ಭೇದ ಉಳಿತು. ಅದೇ ನಾನು ಅನ್ನುವಂಥ ಪ್ರವರ್ತನ ಪ್ರವರ್ತನ ಆಗ್ಲಿಕ್ಕತ್ತೈತಿ. ಅದಕ್ಕೆ ಅಂತಾರೆ ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಸ್ವರೂಪ ಅಂತಾರೆ. ಒಂದು ಕಾಲದಾಗ ಬ್ರಹ್ಮಜ್ಞಾನ ಮಾಡಿಕೊಡ್ತಾರೆ ಅವ್ರು, ಬಿಡೋದಿಲ್ಲ. ಒಂದೇ ಕಾಲದಾಗ ನಮ್ಮ ಬ್ರಹ್ಮಜ್ಞಾನ.
ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಅಂದ್ರೇನು? ಇಪ್ಪತ್ನಾಲ್ಕನೇ ಪುಟ ಹದಿನೆಂಟನೇ ಪ್ರಶ್ನೆ. ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಸ್ವರೂಪ ಅಸಂಭಾವನೆ ವಿಪರೀತ ಭಾವನೆ ರಹಿತವಾಗಿ ಬ್ರಹ್ಮ ಮತ್ತು ಆತ್ಮದ ಏಕತ್ವ ನಿಶ್ಚಯಕ್ಕೆ ದೃಢ ಅಪರೋಕ್ಷ ಬ್ರಹ್ಮಜ್ಞಾನವೆನ್ನುತ್ತಾರೆ. ಮೂರು ದೋಷ ಹೋಗಿಬಿಟ್ಟು ದೃಢ ಆಗಿಬಿಡ್ತೀವಿ, ಹೌದಲ್ಲ? ಇನ್ನು ದೃಢ ಆದವ ಸುಮ್ಮ ಆದ, ಮತ್ತು ದೃಢ ಆಗದವ ಕೇಳವಲ್ಲ. ಇದಕ್ಕೆ ಕಾರಣ ಏನು? ಎದರಿಂದ ಆಗ್ತದೆ ದೃಢ ಅಪರೋಕ್ಷ ಬ್ರಹ್ಮಜ್ಞಾನ? ಶುರು ಮಾಡಿದ ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತಾನೀಗ ಶಿಷ್ಯ ಗುರುಗಳಿಗೆ. ಅದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಯಾವ ಹಾಂ ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಯಾವುದರಿಂದ ಹೋಗ್ತದೆ? ದೃಢ ಅಪರೋಕ್ಷ ಬ್ರಹ್ಮಜ್ಞಾನಕ್ಕೆ ಆಗ್ಬೇಕಾದ್ರೆ ಎದರಿಂದ ಆಗ್ತದೆ?
ಅದರ ಹೇತು ಏನು?
ಉತ್ತರ, ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಜ್ಞಾನದಲ್ಲಿ ಹೇತು ಗುರುಮುಖದಿಂದ.
ಕಾರಣ.
ಎಂಥ ಗುರುಗಳಪ್ಪ? ಗುರುಮುಖದಿಂದ ಅಂದ್ರೆ ಎಂಥ ಗುರು ಇರ್ಬೇಕಲ್ಲಿ?
ಶ್ರೋತ್ರಿಯ.
ಶ್ರೋತ್ರಿಯ ಬ್ರಹ್ಮ.
ಹಂಗೆ ಹೇಳ್ರಲ್ಲ ಮತ್ತೆ. ಶ್ರೋತ್ರಿ ಅಂತಂದ್ರೆ ಎಲ್ಲ ಗ್ರಂಥ ತಿರುವಿ ಹಾಕಿರ್ಬೇಕು ನಾವು. ಏನು ಬಂದ್ರು ಹೊಡೆದು ದಾಖಲಕ್ಕೆ ತಯಾರಿರ್ಬೇಕು ನಾವು. ನಿನಗೆ ಎಲ್ಲಿ ಬಂದೈತೋ, ನನಗೂ ಅಲ್ಲೇ ಬಂದೈತೋ, ಇಬ್ರು ಕೂಡ ಎಲ್ಲಿ ಹೋಗೋದು? ಶ್ರೋತ್ರಿಯ ಬ್ರಹ್ಮ ಗುರುಮುಖದಿಂದ ಮಹಾವಾಕ್ಯಗಳ ಅರ್ಥವನ್ನು ಶ್ರವಣ ಮನನ ನಿಧ್ಯಾಸನ ರೂಪ ವಿಚಾರ ಮಾಡೋದ್ರಿಂದ ದೃಢ ಪುರುಷ ಬ್ರಹ್ಮಜ್ಞಾನ ಹೋಗುತ್ತದೆ. ತಮ್ಮನೆ ಶ್ರವಣ ಸರಿಯಾಗಿ ಮಾಡಿಲ್ಲ, ಪ್ರಮಾಣಗತ ದೋಷವಿಲ್ಲ. ಮನನ ಸರಿಯಾಗಿ ಮಾಡಿಲ್ಲ, ಪ್ರಮೇಗತ ದೋಷವಿಲ್ಲ, ನಿಧ್ಯಾಸನ ಮಾಡಿಲ್ಲ, ವಿಪರೀತ ಭಾವನೆ ಹೋಗಿಲ್ಲ, ಅದಕ್ಕೆ ನೀ ಪ್ರಶ್ನೆ ಮಾಡ್ಲಕತ್ತೀನಿ ನನಗೆ ತರ ಗುರುಗಳು.
ಮತ್ತೆ ಹೌದು, ಇನ್ನೂ ದೋಷ ಉಳ್ದಾವ.
ಆ ನೀ ನೀ ಸರಿಯಾಗಿ ಮಾಡ್ಲಿಕ್ಕಂದ್ರೆ ನಾನು ಹೇಳ್ಕೊಂಬಂದೇನಿ. ಯಾಕ ತತ್ವದೃಷ್ಟಿ ಜ್ಞಾನ ಅಂತ ಸುಮ್ ಕೂತ,
ಹ್ಞೂ.
ಅದೃಷ್ಟಿ ಜ್ಞಾನ ಆಗಲಿಲ್ಲ, ಪ್ರಶ್ನೆ ಮಾಡಿದ. ಮತ್ತೆ ಪ್ರಶ್ನೆ ಮಾಡ್ಬೇಕಾದ್ರೆ ಮತ್ತೆ ಇನ್ನೂ ಸರಿಯಾಗಿ ಆಗಿಲ್ಲ ಕೆಲಸ,
ಹ್ಞೂ. ಹೌದು.
ಸರಿಯಾಗಿ ಕೆಲಸ ಆಗಿಲ್ಲ. ಗುರುಮುಖದಿಂದ ಮಹಾವಾಕ್ಯಗಳ ಅರ್ಥವನ್ನು ಮಹಾವಾಕ್ಯ ಹದಿನೆಂಟನೇ ಪ್ರಶ್ನೆ ಕೆಳಗೆ
ಹ್ಞೂ.
ಜೀವ ಬ್ರಹ್ಮರ ಏಕತ್ವ ಬೋಧಕ ವಾಕ್ಯವು ಮಹಾವಾಕ್ಯವೆನಿಸುತ್ತದೆ.
ಕೆಳಗೆ
ಪೂರ್ತಿ ತೆಳಗ.
ಎಡಕೈ ಎಡಕೈ ಐತಿ ನೋಡ್ರಿ ಕೆಳಗೆ.
ಹಾಂ, ಮುಂದೆ ಸಂಶಯದ ಲಕ್ಷಣ ಯಾರತ್ತಂದ್ರೆ ದ್ರವ್ಯತ್ವ ಜಾತಿಯಲ್ಲಿ ಉಭಯ ಕೊಡಿ ಜ್ಞಾನವು ಸಂಶಯ ಸಂಶಯ ಎನಿಸುತ್ತದೆ. ಪದಾರ್ಥಗಳ ವಿಪರೀತ ನಿಶ್ಚಯ ವಿಪರೀತ ಭಾವನೆ ಎನಿಸುತ್ತದೆ. ಅದ್ರ ಎರಡು ಲಕ್ಷಣ. ಸಂಶಯ ಅಂದ್ಕೊಂಡು ಇಟ್ಟು ಹೇಳ್ಕೊಂಡು ಸಂಶಯ ತೆದಕತಾರತ್ತಂದ್ರೆ ಹದಿನಾರನೇ ಪ್ರಶ್ನೆ.
ಹ್ಞೂ.
ದ್ರವ್ಯತ್ವ ಜಾತಿಯಲ್ಲಿ ಉಭಯ ಕೋಟಿ ವಿಷಯಾತ್ಮಕ ಜ್ಞಾನ ಸಂಶಯ. ಹಾಗೆ ಸತ್ಯವೋ ಅಥವಾ ಹಾವು ಸತ್ಯವೋ, ಜಗತ್ ಸತ್ಯವೋ ಏನು ಪರಮಾತ್ಮ ಸತ್ಯವೋ? ಕೆಳಗಿನ ತಿಳಿತ ಜೀವ ಬ್ರಹ್ಮರ ಏಕತ್ವ ಬೋಧಕ ವಾಕ್ಯವು ಮಹಾವಾಕ್ಯವೆನಿಸುತ್ತದೆ.
ಮಹಾವಾಕ್ಯ.
ಎಲ್ಲೋ ಬರಲಿ ಅದು. ಅಭೇದ ಹೇಳ್ತಿರ್ತಾರ, ಅದಕ್ಕೆ ಏನು ಅನ್ಬೇಕು?
ಜೀವ ಬ್ರಹ್ಮ ಮಹಾವಾಕ್ಯ
ಜೀವಬ್ರಹ್ಮ ಮಹಾವಾಕ್ಯ.
ವಾಕ್ಯ ಅಂದ್ರೆ ಏನು? ಬಳಕ ವಾಕ್ಯ ಅಂದ್ರೆ ಏನು?
ಪದಗಳ ಜೋಡಣೆ. ಪದಗಳ ಜೋಡಣೆ.
ಪದಗಳ ಜೋಡಣೆ.
ಶಬ್ದಗಳು ಜೋಡಣೆ.
ಪದಗಳ ಜೋಡಣೆಯಿಂದ ಒಂದು ಪೂರ್ಣ ವಾಕ್ಯ.
ಬರೋಬ್ಬರಿ ಹೇಳ್ರಿ ಹಂಗ. ಪದಗಳ ಜೋಡ್ನಾಕ ವಾಕ್ಯ ಅಂತಾರೆ, ಅಕ್ಷರ ಜೋಡ್ನಾಕ ಪದ ಅಂತಾರೆ.
ಹ್ಞೂ.
ಹಾಂ.
ಪದಗಳ ಜೋಡ್ನಾಕ ಏನಂತಾರ?
ವಾಕ್ಯ.
ವಾಕ್ಯ.
ವಾಕ್ಯ ಅಂತಾರೆ. ಇಲ್ಲಿ ಮಾ ವಾಕ್ಯ ಯಾಕಂದ್ರೆ ಮೂರು ಪದ ಅದಾವಲ್ಲ, ತತ್ಪದ, ತ್ವಂಪದ, ಹಸಿ ಪದ.
ತೋ ಅಶಿತ.
ಮೂರು ಪದ ಜೋಡಣೆ ಅಲ್ಲಿ, ಅದಕ್ಕೆ ವಾಕ್ಯ ಅನ್ಬೇಕು. ಎಂಥ ವಾಕ್ಯ? ಮಹಾವಾಕ್ಯ.
ಮಹಾವಾಕ್ಯ. ತತ್ವಮಸಿ.
ಜೀವ ಬ್ರಹ್ಮರ ಅಭೇದವನ್ನು ಹೇಳ್ತಕ್ಕಂಥ ವಾಕ್ಯಕ್ಕೆ ಏನಬೇಕು?
ಮಹಾವಾಕ್ಯ.
ಮಹಾವಾಕ್ಯ ಅನ್ಬೇಕು. ಭೇದ ಹೇಳ್ತಕ್ಕಂಥ ವಾಕ್ಯಕ್ಕೆ ಏನು ಅನ್ಬೇಕು ಅಮ್ಮ?